ಚಿರಾಗ್ಲೋಬಲ್ ಆಸ್ಪತ್ರೆಯು ಆರು ವರ್ಷದ ಬಾಲಕನಲ್ಲಿ ಕೋಲೋರೆಕ್ಟಲ್ ಎಂಬ ಕಾಯಿಲೆಯ ಅಪರೂಪದ ಅಭಿವ್ಯಕ್ತಿಯನ್ನು ಯಶಸ್ವಿಯಾಗಿ ಕಂಡುಹಿಡಿದು ನಂತರ ಸಂಕೀರ್ಣವಾದ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿ ತನ್ನ ಚಿಕಿತ್ಸೆಯನ್ನು ಪೂರ್ಣಗೊಳಿಸಿರುವುದಾಗಿ ಘೋಷಿಸಿತು ಚಿಕ್ಕ ಮಗುವಿನಲ್ಲಿ ಸೂಕ್ಷ್ಮವಾದ ಈ ವಿಧಾನವನ್ನು ಚಿರಾಗ್ಲೋಬಲ್ ಆಸ್ಪತ್ರೆಯ ಅಧ್ಯಕ್ಷ ಮತ್ತು ಹಿರಿಯ ಕೋಲೊಬ್ರಾಕ್ಟಲಾಜಿಸ್ಟ್ ಡಾಕ್ಟರ್ ರಾಜಶೇಖರ್ ಮೈಸೂರು ಅವರು ನಿರ್ವಹಿಸಿದರು ಚಿರಾಗ್ಲೋಬಲ್ ಆಸ್ಪತ್ರೆ ಕೊಲೊಪ್ರಾಕ್ಟಲಾಜಿಯಲ್ಲಿ ಮುಂಚೂಣಿಯಲ್ಲಿದೆ ಎಂದು ಗುರುತಿಸಲ್ಪಟ್ಟಿದೆ ಬೆಂಗಳೂರಿನಲ್ಲಿರುವ ಈ ಆಸ್ಪತ್ರೆಯು ಅತ್ಯಂತ ಅನುಭವಿ ವೈದ್ಯರನ್ನು ಹೊಂದಿದ್ದು ಹಾಗೆಯೇ ಆಧುನಿಕ ತಂತ್ರಜ್ಞಾನವನ್ನು ಕೂಡ ಇಲ್ಲಿ ಅಳವಡಿಸಿಕೊಂಡು ಎಲ್ಲ ರೋಗಿಗಳಿಗೆ ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಸಹಕಾರಿಯಾಗಿದೆ ತಾಲೂಕು ನೆಡಗುಂದಿ ಗ್ರಾಮದಿಂದ ಬಂದಿದ್ದೀವಿ ಅವನಿಗೆ ಆಗಿ ಪ್ರಾಬ್ಲಮ್ ತುಂಬ ಪ್ರಾಬ್ಲಮ್ ಆಗಿತ್ತು ಬಟ್ ಇವಾಗ ನಮಗೆ ಇಲ್ಲಿ ಚಿರಾಗ ಗ್ಲೋಬಲ್ ಹಾಸ್ಪಿಟ್ಲಲ್ಲಿ ಯೂಟ್ಯೂಬಲ್ಲಿ ನೋಡಿದೆ ಈ ಪ್ರಾಬ್ಲಮ್ನೆಲ್ಲ ಸರ್ ಹತ್ರ ಬಂದುಬಿಟ್ಟು ಹೇಳಿದೆ ಅವರು ಯಾವುದೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ರು ನಾವು ಬೆಂಗಳೂರಲ್ಲಿ ಮೂರು ನಾಲ್ಕು ದಿವಸ ಮನೇ ಇಂದಿರಾಗಾಂಧಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ಗೋಸ್ಕರ ವೇಟ್ ಮಾಡಿದ್ವಿ ಬಟ್ ಅಲ್ಲೇನು ನಮಗೆ ರೆಸ್ಪಾನ್ಸ್ ಸರಿಯಾಗಿ ಸಿಗ್ತಾ ಇರಲಿಲ್ಲ ಗದಗ ಎಸ್ ಟಿ ಅಲ್ಲಿ ಅಡ್ಮಿಟ್ ಮಾಡಿದೆ ಒಂದು ವಾರ ಅಲ್ಲಿ ಏನು ರೆಸ್ಪಾನ್ಸ್ ಇಲ್ಲ ಬಟ್ ಜಿಮ್ಸಲ್ಲೇ ಅಡ್ಮಿಟ್ ಮಾಡಿ ಮೂರು ದಿವಸ ಬ್ಲಡ್ ಡೊನೇಟ್ ಮಾಡಿಸಿದೆ ಅವ ಅಲ್ಲಿಂದ ಡೈರೆಕ್ಟಾಗಿ ಬೆಂಗಳೂರಿಗೆ ಬಂದಾಗ ಚಿರಾಗ ಹಾಸ್ಪಿಟ್ಲ್ ಅಂತ ನಮ್ಮ ಮಿಸ್ಸಸ್ ನೋಡಿದ್ರು ಇದರಲ್ಲಿ ಯೂಟ್ಯೂಬಲ್ಲಿ ಸ ರಾಜಶೇಖರ್ ಮೈಸೂರು ಸ ಸರ್ ಹತ್ರ ಕಾಂಟ್ಯಾಕ್ಟ್ ಅಂತ ಬಂದೆ ಬಂದಾಗ ಇಲ್ಲೆಲ್ಲ ರೆಸ್ಪಾನ್ಸ್ ಒಳ್ಳೇದಿದೆ ಚೆನ್ನಾಗಿದೆ ಹಾಸ್ಪಿಟ್ಲು ಎಲ್ಲ ಎಲ್ಲ ಸ್ಟಾಫ್ ನರ್ಸು ಸ್ಟಾಫು ಎಲ್ಲ ಒಳ್ಳೆಯದಿದೆ ಯಾವುದೇ ಪ್ರಾಬ್ಲಮ್ ಇದ್ದರೂ ನಮ್ಮ ಮಗು ಆರು ವರ್ಷದ್ದು ಎಲ್ಲ ರೀತಿಯಿಂದ ಒಳ್ಳೆ ಅನುಕೂಲ ಇದೆ ಬಂದು ಯಾರಾದರೂ ಟ್ರೀಟ್ಮೆಂಟ್ ತಗೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೆ ಆಪ್ಷನ್ ಆಗಿದೆ ಟ್ರೀಟ್ಮೆಂಟ್ ಕೂಡ ನಡೀತಾ ಇದೆ ಇವಾಗ ಇವಾಗ ಪರ ಪರವಾಗಿಲ್ಲ ಮಗು ಇವಾಗ ರಿಕವರ್ ಆಗಿದೆ ಇಲ್ಲಿ ಸರ್ಜರಿ ಮಾಡಿ ಸ್ಯಾಂಪಲ್ಲೆಲ್ಲ ತೋರಿಸಿದ್ರು ನಮಗೆ ಸ್ಯಾಂಪಲ್ ಬೇಕಂದರೆ ತೋರಿಸ್ತೀನಿ ಅದು ಸ್ಯಾಂಪಲ್ಲೆಲ್ಲ ತೋರಿಸ್ಬಿಟ್ಟು ಒಳ್ಳೆ ಗಡ್ಡೆ ಥರ ಆಗಿದೆ ಮಗು ಯಾವ ಥರ ಅಂದರೆ ಮೂರು ವರ್ಷದಿಂದ ಪೇನ್ ಕ್ಯೂ ಪೇನಿಂದ ಯಾವ ಕಷ್ಟಪಟ್ಟಿದ್ದೀವಿ ಅಂದರೆ ಆ ಥರ ಕಷ್ಟಪಟ್ಟಿದ್ದಾನೆ ನಾವು ಅವ್ನು ಸರಿ ನಾವು ಕಷ್ಟಪಟ್ಟಿದ್ದೀವಿ ಏನೋ ಇವು ಪರವಾಗಿಲ್ಲ ಇಲ್ಲಿ ಬಂದ್ಬಿಟ್ಟಿಂದ ನಮಗೆ ಒಂದು ಸ್ವಲ್ಪ ಆತ್ಮಸ್ಥೈರ್ಯ ಏನೋ ಅನ್ನೋದು ಒಂದು ಬಂದಿದೆ ಮಗು ಇನ್ನೇನು ಬದುಕಲ್ಲ ಅಂದ್ಕೊಂಡು ಅಷ್ಟು ಇದಾಗಿತ್ತು ನಮಗೆ ಸರ್ ನಮಗೆ ಫೀಸ್ ಬಂದ್ಬಿಟ್ಟು ಒಂದೂವರೆ ಲಕ್ಷ ಅಂದರು ಆದರೆ ನಾನು ರೈತಾಪಿ ವರ್ಗದಿಂದ ಬಂದ ಹುಡುಗ ನನ್ನ ಕಷ್ಟನೆಲ್ಲ ಮೇಲೆ ಸರ್ ನನಗೆ ಒಳ್ಳೆ ರೆಸ್ಪಾನ್ಸ್ ಮಾಡಿ ಒಂದು ಒಳ್ಳೆ ಮಗುಗೆ ಮೊದಲು ಮಗುನ ಕರ್ಕೊಂಡು ಬನ್ನಿ ಆಮೇಲೆ ಫೀಸ್ ವಿಚಾರ ಮಾಡೋಣ ಅನ್ನೋ ಮಟ್ಟಿಗೆ ನಮಗೆ ರಿಲೇಶನ್ಶಿಪ್ ಬೆಳೀತು ಅವರಿಂದ ಒಳ್ಳೆ ಸಿಕ್ಕಿದ ಸಿಕ್ಕಿದ್ಮೇಲೆ ನಮ್ಮ ಮಗುಗೆ ಫ್ರೀಯಾಗಿ ನಮಗೆ ಒಳ್ಳೆ ಟ್ರೀಟ್ಮೆಂಟ್ ಆಗಿದೆ ಒಳ್ಳೆ ಚೆನ್ನಾಗಿರಲಿ ಇನ್ನೂ ಬೆಳೀಲಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತಾ ಹಾರೈಸ್ತೀನಿ ಹಾಸ್ಪಿಟ್ಲಿಗೆ ಒಳ್ಳೆಯ ಇದಾಗಲಿ ಅಂತ ಮಿತ್ರರೇ ನಾನು ಡಾಕ್ಟರ್ ರಾಜಶೇಖರ್ ಮೈಸೂರು ಕೋಲೋರೆಕ್ಟಲ್ ಸರ್ಜನ್ ಫಾರ್ ದಿ ಪಾಸ್ಟ್ ತರ್ಟಿ ಇಯರ್ಸ್ ಮೂವತ್ತು ವರ್ಷದಿಂದ ಕೋಲೋರೆಕ್ಟಲ್ ಅಂತ ಗುದದ್ವಾರದ ದ್ವಾರದ ಖಾಯಿಲೆಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರೋ ಡಾಕ್ಟ್ರ್ ಅಂತ ಎಲ್ಲರಿಗೂ ಸುಪರಿಚಿತ ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ಮಾತಾಡ್ತೀನಿ ಒಂದು ಚಿಕ್ಕ ಮಗು ಆರು ವರ್ಷದ ಮಗು ನಾರ್ತ್ ಕರ್ನಾಟಕಲ್ಲಿ ಸ್ವಲ್ಪ ಎಲ್ಲ ರೂರಲ್ ಏರಿಯಾಯಿಂದ ಸ್ವಲ್ಪ ಲೋಯರ್ ಇನ್ಕಮ್ ಗ್ರೂಪ್ ಅಂತಾರಲ್ಲ ಆ ಬ್ಯಾಕ್ ಗ್ರೌಂಡ್ನವರು ಆ ಮಗುಗೆ ಕಳೆದ ಎರಡು ವರ್ಷಗಳಿಂದ ಮೋಷನ್ಗೆ ಹೋದಾಗ ಜಾಸ್ತಿ ರಕ್ತ ಬೀಳೋದು ಸ್ವಲ್ಪ ಹೊರಗಡೆ ಏನೋ ಮಾಂಸ ಥರ ಬರೋದು ಅಂತ ತಂದೆ ತಾಯಿ ಎಲ್ಲ ಕಡೆ ಹೋಗಿ ಬೇರೆ ಬೇರೆ ಜಾಗಗಳು ಹೋಗಿ ತೋರಿಸಿದ್ದಾರೆ ಅಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲೆಲ್ಲ ಹೋಗಿ ತೋರಿಸಿದ್ದಾರೆ ಬೆಂಗಳೂರಿಗೆ ಬಂದು ಇಲ್ಲೂ ಒಂದು ದೊಡ್ಡ ಪೀಡಿಯಾಟ್ರಿಕ ಇನ್ಸ್ಟಿಟ್ಯೂಷನಲ್ಲೇ ತೋರಿಸಿದ್ದಾರೆ ಎಲ್ಲ ಕಡೆ ಎಲ್ಲ ಟೆಸ್ಟ್ಗಳು ಮಾಡಿದ್ದಾರೆ ಕೊಲ್ನೋಸ್ಕೋಪಿ ಅಂತ ತುಂಬ ಕಷ್ಟ ಮಕ್ಕಳಲ್ಲಿ ಕೊಲ್ಲೋಸ್ಕೋಪ್ ಮಾಡೋದು ಅದು ಮಾಡಿಸಿದ್ದಾರೆ ಎಲ್ಲ ಮಾಡಿ ಅದು ಏನು ಖಾಯಿಲೆ ಅಂತ ಗೊತ್ತಾಗಿಲ್ಲ ಆ ಮಗುಗೆ ರಕ್ತ ಎಷ್ಟು ಕಡಿಮೆಗೋಗಿತ್ತು ಅಂದರೆ ನಾಲ್ಕು ಗ್ರಾಮ್ ಅಂತ ಅಂದರೆ ಹದಿನಾಲ್ಕು ಹದಿನೈದು ಗ್ರಾಮ್ ಇರಬೇಕಾಗಿರೋದು ನಾಲ್ಕು ಗ್ರಾಮಿಗೆ ಬಂದುಬಿಟ್ಟು ಅದಕ್ಕೆ ಬ್ಲಡ್ ಟ್ರಾನ್ಸ್ಫನೆಲ್ಲ ಮಾಡಿ ಆ ಸ್ಟೇಜಲ್ಲಿದ್ದರು ಅದು ಎಲ್ಲಿಂದ ಬ್ಲೀಡಿಂಗ್ ಆಗ್ತಾಯಿದೆ ಯಾಕೆ ಇದೆ ಅಂತ ಗೊತ್ತಾಗ್ತೀರ ತಂದೆ ತಾಯಿ ತುಂಬ ಒದ್ದಾಡಿ ಕಡೆಗೆ ಅವ್ರಿಗೆ ಇಲ್ಲೆಲ್ಲಿ ಇಲ್ಲಿ ನಮ್ಮ ಚಿರಾಗ್ ಹಾಸ್ಪಿಟ್ಲು ಇದರಲ್ಲೇ ಸ್ಪೆಷಾಲಿಟಿ ಅಂತ ತಿಳಿದು ಆಮೇಲೆ ಪಾಪ ಇಲ್ಲಿ ಹುಡ್ಕೊಂಬಂದಿದ್ರು ಬಂದಿದ್ರು ಬಡವರು ಆದರೂ ಕೂಡ ನಾವು ಅದನ್ನೆಲ್ಲ ಕೇರ್ ಮಾಡಿದಿರ ನಾನು ಫಸ್ಟ್ ಪರೀಕ್ಷೆ ಮಾಡಿದ ತಕ್ಷಣ ನನಗೆ ಗೊತ್ತಾಗೋಯಿತು ಅಲ್ಲೊಂದು ಚಿಕ್ಕ ಪೈಲ್ಸ್ ಅಂತ ಪೈಲ್ ಮಾಸ್ ಅಂತ ಈ ವಯಸ್ಸಲ್ಲಿ ಫೈಲ್ಸ್ ಬರೋದು ತುಂಬ ರೇರು ಅದಕ್ಕೆ ಅದು ಮಿಸ್ ಆಗೋಗಿದೆ ಅನಿಸುತ್ತೆ ಎಲ್ಲೂ ಡಯಾಗ್ನೋಸೇ ಮಾಡಿಲ್ಲ ಖಾಯಿಲೆ ದೊಡ್ಡದಲ್ಲ ಬಟ್ ಖಾಯಿಲೆ ಏನು ಅಂತ ಗೊತ್ತಾಗ್ದಿರ ಟ್ರೀಟ್ಮೆಂಟ್ ಕೊಡ್ತಾಯಿದ್ರೆ ಅದು ವಾಸ ಆಗೋಕ್ಕೆ ಚಾನ್ಸ್ ಇರಲ್ಲ ಸೊ ಏನಾಯಿತು ಅದಕ್ಕೆ ನಾನು ಡಯಾಗ್ನೋಸ್ ಮಾಡಿದೆ ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗಲೇ ಈಗ ಒಂದು ಟು ಅವರ್ಸ್ ಬ್ಯಾಕ್ ಸರ್ಜರಿ ಮಾಡಿಲ್ಲ ಸಕ್ಸಸ್ಫುಲ್ಲಾಗಾಯಿತು ಸೊ ಇದೆಲ್ಲ ಚೆನ್ನಾಗಾಯಿತು ಈ ಇದರಲ್ಲಿ ಏನಂದರೆ ನಾವು ಒಂದು ವಿಡಿಯೋ ಅಂತ ನಾವೇ ಒಂದು ಒಂದು ಗ್ಯಾಡ್ಜೆಟ್ ಡೆವಲಪ್ ಮಾಡಿದ್ದೀವಿ ಆ ಕ್ಯಾಮ್ರಾ ಇಟ್ಬಿಟ್ಟು ಆ ಫೋಟೋಸ್ ತೆಗೆದಿದ್ದರಿಂದ ನಮಗೆ ಅದು ಕರೆಕ್ಟಾಗಿ ಅದು ಅದೇನು ಕಾಯಿಲೆ ಅಂತ ಸೊ ಡಯಾಗ್ನೋಸಿಸ್ ಇಂಪಾರ್ಟೆಂಟು ಅದಾದಮೇಲೆ ಟ್ರೀಟ್ಮೆಂಟು ಟ್ರೀಟ್ಮೆಂಟ್ ಸರ್ಜರಿ ಆಗ್ಬೋದು ಮೆಡಿಸಿನ್ಸ್ ಆಗ್ಬೋದು ಇದೆಲ್ಲ ಚೆನ್ನಾಗಿ ನಡೀತಾ ಇದೆ ಈ ಈ ವಿಷಯ ಎಲ್ರಿಗೂ ತಿಳಿದು ನಾಲ್ಕು ಜನಕ್ಕೆ ಇದು ಇಲ್ಲಿ ಇದೇ ಸ್ಪೆಷಾಲಿಟಿಲಿ ಬರೀ ಗುದರ ರೋಗಗಳಲ್ಲಿ ನಾವು ಸ್ಪೆಷಾಲಿಟಿ ಇದೆ ಅದನ್ನು ಚೆನ್ನಾಗಿ ವರ್ಲ್ಡ್ ಕ್ಲಾಸ್ ಹಾಸ್ಪಿಟಲ್ ಮಾಡಿದ್ದೀವಿ ಗ್ಲೋಬಲ್ ಲೆವೆಲ್ ಹಾಸ್ಪಿಟಲ್ ಸೊ ಅದಕ್ಕೆ ಅದನ್ನೆಲ್ಲ ಜನಗಳು ಉಪಯೋಗಿಸ್ಕೊಳ್ಳಿ ನೀವು ಹಣ ಇಲ್ಲ ಅಂತ ಏನು ಇದು ಮಾಡಬೇಡಿ ನಮ್ಮದು ಅದಕ್ಕೊಂದು ವ್ಯವಸ್ಥೆ ಮಾಡಿದ್ದೀವಿ ಬ ಬಡವ್ರಿಗೆ ಕೂಡ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಯಾರೂ ದುಡ್ಡಿಲ್ಲ ಅಂತ ವಾಪಸ್ ಹೋಗಬಾರ್ದು ಅದು ನನ್ನ ಧ್ಯೇಯ ಅದು ದೇವ್ರ ಧೇಯದಿಂದ ಅದೆಲ್ಲ ನಡೀತಾ ಇದೆ ನಿಮ್ಮೆಲ್ಲರ ಕೋಆಪ್ರೇಷನ್ ಬೇಕಾಗುತ್ತೆ